ನಾವು ಕರ್ನಾಟಕ ರಾಜ್ಯದ ಮೈನ್ಸ್ ಅಂಡ್ ಜಿಯಾಲಜಿ ಸಚಿವರ ಒಂದು ರಾಜ್ಯದಲ್ಲಿ ಬಂದಂಗಾಗಿದೆ.
ಲೋಕಣ್ಣ.
ಇಲ್ಲಿ
ಬೇರೆ ಯಾರಾಗಿದ್ರೆ ಇತ್ತು ನೋಡಿ.
ಮೈನಿಂಗ್
ಇವಾಗ ಹಿಂಗೆ ಮಳೆ ಬರ್ತಲ್ಲ.
ಸಚಿವರ
LCD ಒಳಗೈತೆ.
ಜಾಕ್ವೆಲ್ನಿಂದ ನದಿ ಪಾತ್ರದ ಮರಳನ್ನು ತಂದು ಈ ಒಂದು ಪ್ರದೇಶದಲ್ಲಿ ಸ್ಟಾಕ್ ಮಾಡೋದು ಮರಳನ್ನ.
ಇರಿ, ಮತ್ತೊಂದು ಹಿಂದೆ ಹಿಂದೆ ಸ್ವಲ್ಪ. ಹಾಂ.
ಅವರು ಮೈನಿಂಗ್ ಸಚಿವರಾದ ಮೇಲೆ ಇಲ್ಲಿ ನೋಡಿ ಮರಳಿನ ಇದು ಎಷ್ಟು ಕಾಣುತ್ತೆ ಅಂದರೆ ಸಾವಿರಾರು ಲೋಡ್ಗಳನ್ನು ಇಲ್ಲಿಂದ ಅವರು ಬೇರೆ ಬೇರೆ ಕಡೆ ಸಾಗಿಸಿದ್ದಾರೆ. ಇವತ್ತು ರೈತರು ಹೇಳ್ತಾ ಇದ್ದಾರೆ, ಇವಾಗ ಯಾರಪ್ಪ ಇಲ್ಲಿ ಸ್ಯಾಂಡ್ ಮಾಡ್ತಾ ಇರೋದು ಅಂದರೆ ಏನು BJP Councillor ಇದ್ದ, ಆ ಕೌನ್ಸಿಲರ್ AB Vijay Kumar ಅವ್ರಿಗೆ ಈ ಮರಳು ದಂಧೆಯನ್ನು ಮಾಡಲಿಕ್ಕೆ ಬಿಟ್ಟು ಅವನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ.
sir. ಹಲೋ, ಹಾಂ ಸರ್. ಪ್ರಿಯಾಂಕಂದು ಕಳಿಸ್ತೀನಿ ತಡೀರಿ ಸರ್, ರೋಲ್ ಮಾಡಿಲ್ಲ ನಾನು.
ಇವತ್ತು
ಹಾಂ ಸರ್, ಕಳಿಸ್ತೀನಿ ತಗೊಳ್ಳಿ.
4-5 ಗುಡ್ಡಗಳಿದೆ ಈ ಪ್ರದೇಶದಲ್ಲಿ. ಅವರ ಕಾರ್ಖಾನೆ ಸುತ್ತ 4-5 ಗುಡ್ಡಗಳಿದೆ. ಆ ಗುಡ್ಡದಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನನ್ನೆಲ್ಲ ಅವ್ರು ಕಬಳಿಸಿದ್ದಾರೆ. ಸರ್ಕಾರಿ ಜಮೀನಿನಿಂದ ಮಣ್ಣನ್ನು ತೆಗೆದು, ಗ್ರಾವೆಲನ್ನು ತೆಗೆದು ಸಾವಿರಾರು ವರ್ಷಗಳಿಂದ ಇದ್ದಂಥ ಹಳ್ಳಗಳನ್ನು ಮುಚ್ಚಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ರಾಜಕಾಲುವೆಯನ್ನು ಮುಚ್ಚಿ ಬೆಂಗಳೂರಿಗೆ ಬೆಂಗಳೂರೇ ಬಹಳಷ್ಟು ಮಳೆ ಆದಂಥ ಸಂದರ್ಭದಲ್ಲಿ ಎಷ್ಟೊಂದು ಅನಾಹುತ ಆಗ್ತದೆ. ಅದೇ ರೀತಿ ಇವರು ಮುಚ್ಚಿರ್ತಕ್ಕಂಥ ಹಳ್ಳಗಳಿಂದ ದೊಡ್ಡ ಮಳೆ ಏನಾದರೂ ಮುಂದಿನ ದಿನದಲ್ಲಿ ಬಂದಿದ್ದೇ ಆದಲ್ಲಿ ಆ ಹಳ್ಳ ಮುಚ್ಚಿರ್ತಕ್ಕಂಥ ಪ್ರದೇಶದ ಹಿಂಭಾಗದ ಜಮೀನುಗಳೆಲ್ಲ ನೀರಾಗ್ತವೆ. ಇಲ್ಲಿ ಏನು ಸರ್ಕಾರ ಇಲ್ವಾ? ಸರ್ಕಾರಿ ಜಮೀನನ್ನು ರಕ್ಷಣೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಆಗಲ್ವಾ? ನಾನು 3 ತಿಂಗಳಿಂದನೂ ಹೇಳ್ತಾ ಇದ್ದೀನಿ, ಇಲ್ಲಿ ಮರಳು 500,000 ಲೋಡ್ ಇರುತ್ತಲ್ರಿ. ಮೈನಿಂಗ್ ಮಿನಿಸ್ಟರ್ ಏರಿಯಾದಲ್ಲಿ 500,000 ಸ್ಟಾಕ್ ಮಾಡ್ತಾ ಇದ್ರೆ ನೀವು ಕಣ್ಣು ಮುಚ್ಕೊಂಡಿದ್ದೀರಿ. ಒಬ್ಬ ಬಡವ ಆಶ್ರಯ ಮನೆ ಕಟ್ಟೋನು ಒಂದು ಟ್ರ್ಯಾಕ್ಟ್ರಿನೋ 2 ಟ್ರ್ಯಾಕ್ಟ್ರಿನೋ ಬಂದರೆ ಅದನ್ನು ಸೀಸ್ ಮಾಡ್ತೀರಿ, ಅವನಿಗೆ ಕೋರ್ಟ್ಗೆ ಅಲ್ದಾಡಿಸ್ತೀರಿ, ಪೊಲೀಸರಿಂದ ಪನಿಷ್ಮೆಂಟ್ ಕೊಡಿಸ್ತೀರಿ. ಇಲ್ಲಿ ಸಾವಿರಾರು ಲೋಡ್ ಮರಳನ್ನ ಒಬ್ಬ ಮೈನಿಂಗ್ ಸಚಿವನೇ ಮಾಡ್ತಾನಲ್ಲ. ನಾನು ಇದನ್ನ ರಾಜ್ಯದ ಮೈನಿಂಗ್ ಡೈರೆಕ್ಟರ್ ಗಿರೀಶ್ ಅವರಿಗೆ ವಾಟ್ಸಪ್ ಮೂಲಕ ಕಳಿಸಿದ್ದೀನಿ, DD Vijayanagara DD Hosapete DD ಅವ್ರಿಗೆ ಕಳಿಸಿದ್ದೀನಿ. ಅದೇ ರೀತಿ ಹರಪನಹಳ್ಳಿಗೆ ಸಂಬಂಧಪಟ್ಟಂಥ ಮೈನ್ಸ್ ಅಂಡ್ ಜಿಯಾಲಜಿ ಅವ್ರಿಗೆ ತಿಳಿಸಿದ್ದೀನಿ, ಪೊಲೀಸರಿಗೆ ತಿಳಿಸಿದ್ದೀನಿ. ಯಾರೂ ಏನನ್ನೂ ಇಲ್ಲಿ ಗಮನಿಸ್ತಾ ಇಲ್ಲ.
ಮಧುನ ಹಿಂದೆ LCD ಬರುತ್ತೆ. ಹಾಂ.
ಇದು ಒಂದು ಕಾಲದಲ್ಲಿ.